ಕಡೆ ಏನಾದರೂ ಇದೆಯಾ ನೋಡಿಕೊಂಡು ಆಮೇಲೆ ಈ ಕಡೆ ಬರೋಣ. ಸ್ವಲ್ಪ ಮುಂದೆ ಹೋಗೋಣ, ನೋಡೋಣ. ಕುಕನಹಳ್ಳಿ ಸೆವೆಂಟಿ ಏಯ್ಟ್ ಸೆವೆಂಟಿ ಸೆವೆನ್ ಹಾಂ, ಇಲ್ಲಿ ಮುಂದ್ಗಡೆ ಇದೆ, ಮುಂದ್ಗಡೆ ಇದೆ, ಇಲ್ಲಿಂದ ಎಂಟ್ರೆನ್ಸ್ ಇದೆ. ಓಕೆ, ಹೌದು, ಇಲ್ಲಿಂದ D block, A block, A B C D ಮೂರು ನಾಲ್ಕು ಬ್ಲಾಕ್ ಇದೆ ನೋಡಿ. ಭದ್ರತಾ ಕೊಠಡಿ ಇಲ್ಲೊಂದೈತೆ. ಫಸ್ಟು ನಾವು ಫಸ್ಟು ಈ ಕಡೆ ಕೊಂಡೋಗೋಣ. ಇದು ಸೆವೆಂಟಿ ಏಯ್ಟು, ಈ ಕಡೆ ಸೆವೆಂಟಿ ಸೆವೆನ್. ಫಸ್ಟು ನಾವು ಸೆವೆಂಟಿ ಸೆವೆನ್ ನೋಡೋಣ, ಸೆವೆಂಟಿ ಏಯ್ಟ್ ನೋಡೋಣ. ಒಂದು ನಿಮಿಷ. ಸೆವೆಂಟಿ ಏಯ್ಟ್ ಮತ್ತು ಸೆವೆಂಟಿ ಸೆವೆನ್ ಎರಡಿದೆ ಕೂಕನಹಳ್ಳಿನಲ್ಲಿ. ಇದು ಸೆವೆಂಟಿ ಏಯ್ಟು. ಈ ಕಡೆ ಬಂದು ಒಂದು ನಾಲ್ಕಿದೆ, ಎ ಬಿ ಸಿ ಡಿ ಅಂತ ಇದೆ. ಇಲ್ಲಿ ಇ ಎಫ್ ಜಿ ಹೆಚ್ ಅಂತ ಇದೆ. ಕहाँ तक है A E F G H तक है. तो यहाँ पे सात है क्या? आठ है. A B C D E F G H. Okay, so total it is eight. A B C D and E F G H, total eight blocks are there. Hi, hello, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. Welcome back to D B S Digital Bharat ಸೇವಾಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಅಕ್ಕ ತಂಗಿದಿರಿಗೆ, ಅಣ್ಣ ತಮ್ಮದಿರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಯಾರು ಹೊಸಬ್ರು ಬಂದಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಒತ್ತೋದನ್ನ ಮರಿಬೇಡಿ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಸಿಗುವಂಥ ಎಲ್ಲ ಸೌಕರ್ಯಗಳ ಬಗ್ಗೆ ಒಂದಲ್ಲ ಒಂದು ಎಪಿಸೋಡಲ್ಲಿ ಪ್ರತಿ ಒಂದು ಸಂಚಿಕೆಯಲ್ಲೂ ನಾನು ನಿಮಗೆ ಹೇಳ್ತೀನಿ. ಇದೇ ಥರ ಪ್ರತಿ ಒಂದು ಸಂಚಿಕೆಯಲ್ಲಿ ಹೊಸ ನಿಮ್ಮ ಹತ್ರ ತರ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ, ಈ ಸಂಚಿಕೆಯಲ್ಲಿ ಏನಿದೆ ಶುರು ಮಾಡೋಣ. Total eight blocks are there. So ಇದು seventy eight, survey number seventy eight. Seventy seven ಡೌನಲ್ಲಿದೆ. ಡೌನಲ್ಲಿ ಆ ಕಡೆಯಿಂದ ಗೇಟ್ ಕ್ಲೋಸ್ ಆಗಿರುತ್ತೆ. ಸೊ ನಾವು ಸೆಕ್ಯೂರಿಟಿಗೆ ಹೇಳ್ಬಿಟ್ಟು ಒಳಗಡೆಯಿಂದನೇ ನಾವು ಸೆವೆಂಟಿ ಸೆವೆನಿಗೆ ನಾನು ಕರ್ಕೊಂಡು ಹೋಗ್ತೀನಿ. ಸೆವೆಂಟಿ ಏಯ್ಟ್ದು ಇಲ್ಲಿ ಎಂಟ್ರೆನ್ಸು ನೋಡಿ ಕಾಣಿಸ್ತಾ ಇದೆ. Survey number seventy eight, Kukanahalli, Dasanapura hobli, Bangalore ಉತ್ತರ ತಾಲೂಕು. So A B C D ಅಂತ ಬರುತ್ತೆ ಇಲ್ಲಿ ಬರೋಂಥದ್ದು. ಸೊ ನಾವು ಇವಾಗ ಸೆವೆಂಟಿ ಏಯ್ಟ್ ಏನಿದೆ, ಒಂದು ಲಕ್ಷ ಬಹುಮಾಡಿ ನಮ್ಮ ಬ್ಯಾಂಗ್ಳೂರು ವಸತಿ ಯೋಜನೆಯಿಂದ ಸಿಗುವಂಥ ದಾಸನಪುರ, ಕೂಕನಹಳ್ಳಿ, ಕುಕ್ಕನಹಳ್ಳಿ, ದಾಸನಪುರ ಹೋಬಳಿ, ಬ್ಯಾಂಗ್ಳೂರು ಉತ್ತರ ತಾಲೂಕು, ಸರ್ವೆ ನಂಬರ್ ಸೆವೆಂಟಿ ಏಯ್ಟು. ಇದಾದಮೇಲೆ ಸರ್ವೆ ನಂಬರ್ ಸೆವೆಂಟಿ ಸೆವೆನ್ ಇದೆ. ಇಲ್ಲಿ ಒಳಗಡೆ ತೋರಿಸಿ ನೋಡಿ, ಕ್ಲೀನಾಗಿ ಬ್ಯೂಟಿಫುಲ್ ಆಗಿ ಗೇಟ್ ಒಂದು. ಆಮೇಲೆ ನೋಡಿ ಇದೆಲ್ಲ ಫುಲ್ಲು ಸಿಮೆಂಟ್ ರೋಡು. ಓಕೆ, ಭಾಳ ವಿಸ್ತಾರವಾಗಿ ಮಾಡಿದ್ದಾರೆ. ಈ ಕಡೆ ಇನ್ನೊಂದು ವಾಣಿಜ್ಯ ಮಾಳಿಗೆ ಅಂತ ಬರುತ್ತೆ, ಅಂಗಡಿ, ಮಳಿಗೆ, ಮಳಿಗೆ, ಸಾರಿ ಮಾಳಿಗೆ ಅಲ್ಲ ಮಳಿಗೆ.
ಮಳಿಗೆ.
ಎ ಬಿ ಸಿ ಡಿ ಅಂತ ಇದೆ. ಇದೇ ಸೇಮು ಸೆವೆಂಟಿ ಏಯ್ಟ್ ಮುಂದ್ಗಡೆ ಏನು ಕಾಣ್ತಾ ಇದೆ ನಿಮಗೆ, ಅಲ್ಲಿ ಮುಂದ್ಗಡೆ ಏನು ಕಾಣ್ತಾ ಇದೆ ಅದೇ ಸೆವೆಂಟಿ ಏಯ್ಟ್ ಏನೇ ಸರ್ವೆ ಅದು. ಅಲ್ಲಿ ನಾಲ್ಕಿದೆ, ನಾಲ್ಕು ಬಿಲ್ಡಿಂಗ್ ಅಲ್ಲಿದೆ, ನಾಲ್ಕು ಬಿಲ್ಡಿಂಗ್ ಇಲ್ಲಿದೆ. ಎ ಬಿ ಸಿ ಡಿ, ಆ ಕಡೆ ಇ ಎಫ್ ಜಿ ಹೆಚ್. ಆಯಿತಾ? ಈಗ ನಾನು ನೋಡಿ ಇಲ್ಲೆಲ್ಲ ಕಾರ್ ಪಾರ್ಕಿಂಗ್, ಕ್ಲೀನಾಗಿ ವಾಣಿಜ್ಯ ಮಳಿಗೆ, ಮತ್ತು ಯು ಜಿ ಸಂಪ್ ಇದು ಇದು ಬೇರೆ, ಇದು ನೀರಿನ ವ್ಯವಸ್ಥೆಗೋಸ್ಕರ ಇರುವಂಥ ಯು ಜಿ ಸಂಪ್ ಒಂದು ಇದು. ಇದೆಲ್ಲ ಸಿಮೆಂಟಿನ ರೋಡು, ಇದೆಲ್ಲ ನಾರ್ಮಲ್ ರೋಡು, ಪಾರ್ಕಿಂಗ್ ಎಲ್ಲ ಆ ಕಡೆ ಇದೆ. ನಾನು ಡಿ ಬ್ಲಾಕ್ ತೋರಿಸ್ತೀನಿ. ಡಿ ಬ್ಲಾಕಲ್ಲಿ ಒಂದು, ಎರಡು, ಮೂರು, ನಾಲ್ಕಿದೆ. ये डी ब्लॉक में कितना घर है?
वन ब्लॉक में आपका सिक्सटी फोर हाउस आएगा
सिक्सटी फोर इसमें।
पूरा एक ब्लॉक में sixty four sixty four into four block है।
ಅಚ್ಚಾ, ಇಲ್ಲಿ ಎ ಬಿ ಸಿ ಡಿ ಅನ್ನೋದು ನಾಲ್ಕು ಬ್ಲಾಕ್ ಇದೆ. ಒಂದು ಬ್ಲಾಕಲ್ಲಿ ಅರವತ್ನಾಲ್ಕು ಮನೆ ಬರುತ್ತೆ. ಅರವತ್ನಾಲ್ಕು ಮನೆ ಒಂದು ಇದರಲ್ಲಿ ಬಂತು ಅಂದರೆ ನಾಲ್ಕು ಬ್ಲಾಕಲ್ಲಿ ಅರವತ್ನಾಲ್ಕು ಅರವತ್ನಾಲ್ಕು ಅರವತ್ನಾಲ್ಕು. ಕಿತ್ನಾ ಫ್ಲೋ ಯಹಾಂ ಪೇ ಎ ಬಿ ಕಿತ್ನಾ ಎ ಬಿ ಸಿ ಡಿ खाली चार ही है।
हाँ हाँ हाँ, ये साइड में चार,
ये साइड में चार है, वो साइड में चार है, वो साइड में चार है और ये side E F G H E F H
हाँ ये साइड में चार, A B C D E F G H. हाँ, और नीचे में आपका न्यूमरल में मिलेगा, न्यूमरल में न्यूमरल में one two ten.
one two number में आएगा, numeral.
हाँ Number में आएगा। हाँ
Very good very good. आप मेरे ख्याल से पढ़े लिखे हो, हाँ, आप बात करने में तरीका मालूम होता है।
हाँ
A B C D E F G H, वहाँ पे भी सिक्सटी फोर है एक एक ब्लॉक में।
हाँ हाँ, इधर में सिक्सटी फोर ही हाउस।
अच्छा,
ये आपका ये फोर ब्लॉक, ये फोर ब्लॉक में sixty four sixty four house.
Sixty four sixty four ಅಂತ ಅಂದರೆ ಒಂದು ಬ್ಲಾಕ್ಗೆ ಸಿಕ್ಸ್ಟಿ ಫೋರ್, ಎರಡು ಬ್ಲಾಕಿಗೆ ನೂ ನೂರ ಇಪ್ಪತ್ತೆಂಟು, ನೂರ ಇಪ್ಪತ್ತೆಂಟು ನೂರ ಇಪ್ಪತ್ತೆಂಟು ಅಂದರೆ ಎಷ್ಟಾಯಿತು? ಇನ್ನೂರ ಐವತ್ತಾರು ಆಯಿತಾ? ಹೌದಲ್ವಾ? ಎಂಟೆಂಟು ಹದಿನಾರು, ಇಪ್ಪತ್ತು ನಲ್ವತ್ತು, ಹೌದು. ಇನ್ನೂರ ಐವತ್ತಾರು ಮನೆ ಒಂದು ಸೈಡ್ ಇದೆ, ತಿರ್ಗಾ ಅಲ್ಲಿ ಇನ್ನೂರ ಐವತ್ತಾರು ಒಂದು ಸೈಡ್ ಇದೆ. ಇದು ಟೋಟಲ್ ನಾಲ್ಕು ಬ್ಲಾಕ್ ಇರುವಂಥದ್ದು. Four is equal to two fifty six ಆಯಿತು. ಟೂ ಫಿಫ್ಟಿ ಸಿಕ್ಸ್ ನಾನು ಡಿ ಬ್ಲಾಕಲ್ಲಿ ಇವಾಗ ಒಂದು ಸ್ಯಾಂಪಲ್ ಇದನ್ನು ತೋರಿಸ್ತೀನಿ ಬನ್ನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು, zero one six, beautiful, zero one six ಆಯಿತಾ? ಇದು ಇದು ಬಂದು ವಾಸ್ಕಲ್ಲು, ಸಿಮೆಂಟ್ ವಾಸ್ಕಲ್ಲು ಆಯಿತಾ? ಆಚೆ ಕಡೆ ನಿಮಗೆ ಇದೆ. ಓಕೆ, ಇದು ಕಲ್ಲಿದೆ. ಇದೆಲ್ಲ cement. Okay, let us go inside. ಇದು Kukanahalli seventy eight, survey number seventy eight, D block ಅಲ್ಲಿ ಇರುವಂತ ಮನೆ ತೋರಿಸೋದು, single bedroom. Let us go inside. ನೋಡಿ, ಬಹಳ ಬ್ಯೂಟಿಫುಲ್ ಆಗಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಕಾಲು ಅನ್ಕೊಳ್ಳಿ. ಐದು ಕಾಲು ಅಂತ ಅಂದ್ರೆ ಎರಡು ಅಡಿ ಅಂತ ಅಂದ್ರೂ ಹತ್ತು ಹತ್ತುವರೆ ಅಡಿ ಹಿಂಗೆ ಹಿಂಗೆ. ಇದು ಹಾಲ್. ಎಕೋ ಬರ್ತಾ ಇದೆ, ಅದನ್ನ ಎಕೋ ಸರಿ ಮಾಡ್ಕೊಳ್ಳೋಣ, ಗಾಳಿ ಇದೆಯಲ್ಲ ಅದಕ್ಕೋಸ್ಕರ. ಎಂಟ್ರೆನ್ಸ್ ಹಾಕಿದ ತಕ್ಷಣ ನಿಮ್ಗೆ ಮಾಮೂಲಿ ಸ್ವಿಚ್ ಬೋರ್ಡ್ ಸಿಗುತ್ತೆ. ಸ್ವಿಚ್ ಬೋರ್ಡ್ ಬಹಳ ಗಟ್ಟಿಗೆ ಇದೆ, ಏನು ತೊಂದರೆ ಇಲ್ಲ. ಇದು ನಾನು ನಾನು ಹೇಳ್ದಂಗೆ ಇದು ಸಿಮೆಂಟ್ ಇದು ಅಂಡ್ ಲೈಟ್ ವ್ಯವಸ್ಥೆ ಎಲ್ಲ ಆಗಿದೆ, ಎಲ್ಲ ರೆಡಿ ಇದೆ. ಇದು ಸೇಮ್ ಎಲ್ಲಾ ಕಡೆ ಹೆಂಗಿದೆ ಅದೇ ತರಾನೇ ತ್ರೀ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಇರುವಂತಹ ಒಂದು ಫ್ಲೋರ್ ಇದು. ಕುಕನಹಳ್ಳಿನಲ್ಲಿ ಸೆವೆಂಟಿ ಏಟ್ ಅಲ್ಲಿ ಇರುವಂತದ್ದು. ಒಂದು ಫ್ಲೋರ್ ಅಲ್ಲಿ ಅರವತ್ನಾಲ್ಕು ಮನೆ ಇದೆ. ವ್ಯಾಪಾರ ಅರವತ್ನಾಲ್ಕು ಮನೆ ಅವ್ರು ಹೇಳಿದ್ರು, ಅರವತ್ನಾಲ್ಕು ಮನೆ ಮೂರು ಬಂದ್ರೆ ಹೌದು. ಹಾ, ಇಲ್ಲಿ ಕತೆ, ಇಲ್ಲಿದು ಕುಕ್ನಳ್ಳಿದು ಒಂದು ಹೊಸ ವಿಚಾರ ಏನಂತಂದ್ರೆ, ಇಲ್ಲಿ ಹಾಲ್ ಸ್ವಲ್ಪ ಚಿಕ್ಕದ್ ಕೊಟ್ಟಿದ್ದಾರೆ, ಕಿಚನ್ ಮಾತ್ರ ಬಹಳ ದೊಡ್ಡದಾಗಿ ಕೊಟ್ಟಿದ್ದಾರೆ, ಬಹಳ ದೊಡ್ಡದಾಗಿ ಕೊಟ್ಟಿದ್ದಾರೆ ಕಿಚನ್. ಹಾಲ್ ಮಾತ್ರ ಚಿಕ್ಕದಾಗಿ ಕೊಟ್ಟಿದ್ದಾರೆ. ಈಗ ಹಾಲ್ ನಾನು ಅಲ್ಲಿ ಒಂದು ಪ್ಲಗ್ ತೋರಿಸಿದೆ, ಇಲ್ಲೊಂದು ಪ್ಲಗ್ ತೋರಿಸ್ತೀನಿ ನೋಡ್ಕೊಳ್ಳಿ. ಇದೊಂದು ಪ್ಲಗ್ ಮಾಮೂಲಿ ಟಿವಿದು ಇಲ್ಲಿ ಬರುತ್ತೆ. ನೀವು ಅಲ್ಲಿ ನಮ್ಮ ಮಡದಿಯವ್ರು ನಿಂತಿರೋ ಜಾಗದಲ್ಲಿ ಕ್ಯಾಮ್ರಾ ಇಟ್ಕೊಂಡು ಅಲ್ಲಿ ನಿಂತಿದಾರಲ್ಲ, ಅಲ್ಲೇನೆ ನೀವು ಸೋಫಾ ಸೆಟ್ ಮಾಡ್ಬೋದು. ಸೇಮು ಫಸ್ಟ್ ನಾನು ಟಾಯ್ಲೆಟ್ ರೂಮ್ ತೋರಿಸ್ಬಿಡ್ತೀನಿ, ಆಮೇಲೆ ನಿಮಗೆ ಕಿಚನ್ ತೋರಿಸ್ತೀನಿ. ಟಾಯ್ಲೆಟ್ ರೂಮ್ ಇದನ್ನು ಬಹಳ ಸ್ಪೇಷಿಯಸ್ ಆಗಿದೆ. ಇದು ಅಷ್ಟೇ ಕ್ಲೀನಾಗಿ ಕುತ್ಕೊಬೋದು, ಏನು ತೊಂದರೆ ಇಲ್ಲ, ಕ್ಲೀನಾಗಿ ಇದೆ, ಆರಾಮಾಗಿ ಕುತ್ಕೊಬೋದು. ಇದಕ್ಕೆಲ್ಲ ಒಳಗೆ ಹೋಗ್ಬಾರ್ದು ಅಂತ ಟೇಪ್ ಎಲ್ಲ ಹಾಕಿದ್ದಾರೆ. ಸ್ವಲ್ಪ ನೀರು ನೀರೆಲ್ಲ ಆಗಿದೆ, ಓಡಾಡಿ ಹೋಗ್ಬೋದು. ಆಮೇಲೆ ನೋಡಿ, ಇಲ್ಲಿ ಹಾಲ್ ಒಂದ್ ಸ್ವಲ್ಪ ಚಿಕ್ಕದ್ ಮಾಡ್ಬಿಟ್ಟು ಫಸ್ಟ್ ಟಾಯ್ಲೆಟ್ ತೋರಿಸ್ದೆ. ಇಲ್ಲಿ ಬಾತ್ರೂಮ್ ಬಹಳ ದೊಡ್ಡದಾಗಿದೆ, ಬಾತ್ರೂಮ್ ಬಹಳ ದೊಡ್ಡದಾಗಿದೆ. ಸೇಮ್ ಎಂಟು ಅಡಿಗೆ ನಿಮ್ಗೆ ಟೈಲ್ಸ್ ಎಲ್ಲ ಹಾಕಿದ್ದಾರೆ. ಮೇಲ್ಗಡೆ ನಿಮ್ಗೆ ಏನ್ರಿ ಅದು ಏನಾಗ್ತದೆ ಅಲ್ಲಿ ಮೇಲ್ಗಡೆ ಗೀಸರ್ ಅಲ್ವಾ, ಗೀಸರ್ಗೆ ಗೀಸರ್ ಪ್ಲಗ್ ಅಲ್ಲೇ ಇದೆ. ವಾಶ್ ಬೇಸಿನ್, ವಾಶ್ ಬೇಸಿನ್ ಇಲ್ಲಿ ಹೊರಗಡೆ ಇದೆ. ಬೇರೆ ಕಡೆ ಏನಾಗ್ತಾ ಇತ್ತು, ಆಚೆ ಕಡೆ ವಾಶ್ ಬೇಸಿನ್ ಆಗ್ತಾ ಇತ್ತು, ಇಲ್ಲಿ ಇಲ್ಲ ವಾಶ್ ಬೇಸಿನ್ ಇದೆ. ಬಹಳ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿ ಇಲ್ಲಿ ಎರಡು ಟ್ಯಾಪ್ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಕ್ಲೀನ್ ಆಗಿ ನಾನು ಹೊರಗಡೆ ಓಡಾಡ್ಕೊಂಡು ಇದು ಮಾಡ್ಬೋದು. ಕ್ಲೀನ್ ಆಗಿದೆ ಅಲ್ಲ, ಅಲ್ಲಿ ಕ್ಲೀನ್ ಆಗಿ ಬರ್ತಾ ಇದೆ ಅಲ್ಲ, ಯಾಕೆಂದ್ರೆ ಕ್ಲೀನ್ ಆಗಿಲ್ಲ ಅಂತಂದ್ರೆ ಹಿಂಸೆ ಆಗುತ್ತೆ. ಅದಕ್ಕೆ ಇದು ಇದಾಯ್ತು. ಆಮೇಲೆ ಇದು ನೋಡಿ, ಇದು ಇದು ಪ್ಲಾಸ್ಟಿಕ್ ಬರುತ್ತೆ. ಬಟ್ ಇದು ನೋಡಿ, ಇಲ್ಲಿ ಇದು ಸಿಮೆಂಟ್ ಅಂತ ಬರುತ್ತೆ. ಬೆಡ್ರೂಮ್ಗೆ ಇರುವಂತಹ ವಾಸ್ಕಲ್ಲು ಇದನ್ನು ಸಿಮೆಂಟ್ ಇದ್ದಾರೆ. ಈಗ ಬಾತ್ರೂಮ್ ತೋರಿಸಿದೆ, ಟಾಯ್ಲೆಟ್ ತೋರಿಸಿದೆ, ಅವೆರಡು ಕಟ್ಟಿಗೆ ಇದೆ. ಬೆಡ್ರೂಮ್ದು ವಾಸ್ಕಲ್ ಬಂದು ಸಿಮೆಂಟ್ ಸಿಮೆಂಟ್ ಹೊರಗಡೆ ಬಂದ್ರೆ ತೇವಾಂಶ ಆಯ್ತು. ಇಲ್ಲಿ ನೋಡಿ, ಎಲ್ಲ ನೀರ್ ನೀರು ತೇವಾಂಶ ಆಯ್ತು, ಚಳಿ ಅಲ್ವಾ. ಸರಿ, ಇದು ಹಾಲ್ ನೋಡಿ, ನಾನು ಆವಾಗಲೇ ತೋರಿಸಿದ್ನಲ್ಲ, ಏನದು ತೋಟಗೆರೆನಲ್ಲಿ ಆ ಸ್ವಿಚ್ಗಳು ಮೇಲ್ಗಡೆ ಇತ್ತು, ಅದೇ ಸ್ವಿಚ್ಗಳು ಇಲ್ಲಿ ಕೆಳಗಡೆ ಇದೆ. ನೋಡಿ, ಇಲ್ಲಿ ಮಲಗಿರೋ ಜಾಗದಲ್ಲೇ ಕೆಳಗಡೆ ಇದೆ. ನೀವು ಇಲ್ಲಿ ಬೆಡ್ ಹಾಕೊಂಡ್ರೆ ಒಂದು ಎರಡು ಮೂರು ನಾಲ್ಕು ನಾಲ್ಕು ಒಂಚೂರು ಟೈಲ್ಸ್ ಅಂದ್ರೆ ಎಂಟು ಅಡಿ ಇದೆ. ಎಂಟು ಅಡಿ ಬೆಡ್ ಅಂದ್ರೆ ಕ್ವೀನ್ ಸೈಜ್ ಬೆಡ್ ಹಾಕೋಬೇಕು, ಕಿಂಗ್ ಸೈಜ್ ಹಾಕಲ್ಲ. ಕ್ವೀನ್ ಸೈಜ್ ಬೆಡ್ ಹಾಕೊಂಡ್ರೆ ಇಲ್ಲೇ ಸ್ವಿಚ್ ಇದೆ, ಅಲ್ಲಿ ಮೇಲ್ಗಡೆ ಇದೆ, ಇದು ಕೆಳಗಡೆ ಇದೆ. ವೆಂಟಿಲೇಷನ್ಗೆ ಜಾಗ ತೊಂದರೆ ಇಲ್ಲ.
ಗಾಳಿ ಪಕ್ಕದಲ್ಲೇ ಡಿ ಜೆ ಇದೆ ನೋಡಿ, ಡಿ ಜೆ ಎಲ್ಲ ರೆಡಿ ಆಗಿದೆ. ಕರೆಂಟ್ ವ್ಯವಸ್ಥೆ ಎಲ್ಲ ತೋರಿಸ್ತೀನಿ ನೋಡಿ. ಒತ್ತಿದಾಗ ಅದು ಕ್ಲೀನಾಗಿ ತಗೊಳುತ್ತೆ. ಅವಾಗಿಂದ ಹಂಗೆ ಇತ್ತಾ?
ಹ್ಮ್ ಚೆನ್ನಾಗಿತ್ತು.
ಕ್ಲೀನ್ ಆಗಿತ್ತಾ? ಹಾಂ, ಲೈಟ್ ಚೇಂಜ್ ಆಗಿ ಇವಾಗ ಕ್ಲೀನ್ ಆಗಿದೆಯಾ?
ಹ್ಮ್
ಹಾಂ, ಕ್ಲೀನ್ ಆಗಿದೆಯಾ?
ಹ್ಮ್
ಅದು ಹೇಳ್ತಾ ಇರ್ಬೇಕು, ಇಲ್ಲಾಂದ್ರೆ ನಾನು ಅವಾಗ ಅವಾಗ ಸ್ಟಾರ್ಟ್ ಮಾಡ್ತೀನಿ.
ಇಲ್ಲ, ಕರೆಕ್ಟ್ ಆಗಿದೆ.
ಹಾಂ, ಈಗ ನೋಡಿ, ಅದು ನೋಡಿದ್ರಲ್ಲ, ನಿಮಗೆ ಎಲೆಕ್ಟ್ರಿಕ್ ವ್ಯವಸ್ಥೆ ಅದಕ್ಕೆಲ್ಲ ಫೆನ್ಸಿಂಗ್ ಎಲ್ಲ ಆಗಿದೆ. ಗಾಳಿ ಒಳ್ಳೆ ಗಾಳಿ ಇದೆ, ಏನು ತೊಂದರೆ ಇಲ್ಲ. ಲೈಟ್ ಎಲ್ಲ ವ್ಯವಸ್ಥೆ. ಮೇಲ್ಗಡೆ ಸಜ್ಜಾನು ತೋರಿಸ್ಬಿಡಿ, ಸಜ್ಜಾನು ಕಟ್ಟಿಗೆ ಐತೆ ಇದು. ಓಕೆ, ಇದೇನಪ್ಪ ಇನ್ನ ಕಾಫಿ ಯಾರು ಐತೆ. ಲೈಟ್, ಓ ಲೈಟಿನ ವ್ಯವಸ್ಥೆ ಐತೆ ನೋಡ್ಕೊಳ್ರಿ. ಅಲ್ಲಿ ಒಂದ್ಸತಿ ಪ್ರೆಸ್ ಮಾಡ್ಬೇಕು ಅವಾಗ. ಹಾ ನೋಡಿ, ಲೈಟಿನ ವ್ಯವಸ್ಥೆ ಇದೆ. ಲೈಟ್ ಆನ್ ಆಫ್ ಎಲ್ಲ ಕರೆಂಟ್ ಎಲ್ಲ ಬಂದ್ಬಿಟ್ಟಿದೆ ಅದು. ಆಯ್ತಾ? ಇವಾಗ ನೋಡಿ ಕಿಚನ್ ಕರ್ಕೊಂಡು ಹೋಗ್ತೀವಿ. ಬ್ಯೂಟಿಫುಲ್ ಮನೆ ಆಗೋದೇ ಕಿಚನ್ ಇಂದ. ಕಿಚನ್ ಮೇಯ್ನು, ಇದಿದ್ರೇನೆ ಎಲ್ಲ. ಎಷ್ಟು ದೊಡ್ಡದಾಗಿದೆ ನೋಡಿ. ಇಲ್ಲಿ ಬಂದಿದ ತಕ್ಷಣ ಇಲ್ಲಿ ನೀವು ಫ್ರಿಡ್ಜ್ ಇಕ್ಕೊಬೋದು. ಫ್ರಿಜ್ಗೆ ನಿಮಗೆ ಜಾಗ ಕೊಟ್ಟಿದ್ದಾರೆ. ಸೇಮ್ ಬೇರೆನಲ್ಲಿ ಎಲ್ಲ ಲೈಟ್ ಆನ್ ಆಯ್ತು. ಲೈಟ್ ಆನ್ ಮಾಡಿದ್ದೀನಿ ನಾನು. ಏನಾಗ ಎಷ್ಟು ದೊಡ್ಡದಾಗಿದೆ ಇದು ವಾಸ್ಕಲ್ಲು. ವಾಸ್ಕಲ್ ಫುಲ್ ದೊಡ್ಡದಾಗಿದೆ. ಈ ಕಡೆ ಬಂದು ನೋಡಿ, ಇಲ್ಲೂ ಅಷ್ಟೇನೆ. ನಾನು ಇದನ್ನ ಮೋಸ್ಟ್ಲಿ ಪಿಳ್ಳಲ್ಲಿನಲ್ಲಿ ನಾನು ತೋರಿಸಿದೆ ಅನ್ಸುತ್ತೆ. ಪಿಳ್ಳಲ್ಲಿನಲ್ಲಿ ನಿಮ್ಗೆ ಹ್ಮ್ ಏನಂತಾರೆ ಅದಕ್ಕೆ ಯುಟಿಲಿಟಿ ರೂಮ್ಗೆ ಬಾಗಿಲಿತ್ತು. ಸೇಮ್ ಅದೇ ತರ ಇಲ್ಲೂ ಯುಟಿಲಿಟಿ ರೂಮ್ಗೆ ಬಾಗಿಲಿದೆ. ಒಂದೂವರೆ ಇಂಚು ಒಂದೂವರೆ ಇಂಚು ದಪ್ಪ ಬಾಗಿಲು ಯುಟಿಲಿಟಿ ರೂಮ್ಗೆ. ಇಲ್ಲಿ ನೀವೇನಾದ್ರೂ ಟಚ್ ಆಗಿರ್ತೀರ ಏನು ಇದು ಟಚ್ ಆಗುತ್ತೆ ನೋಡಿ, ಇಲ್ಲಿ ಟಚ್ ಆಗುತ್ತೆ. ಸೊ ಇಲ್ಲೇನಾದ್ರು ನೀವು ಬುಷ್ ಗಿಶ್ ಹಾಕಬೇಕಾಗುತ್ತೆ. ಓಕೆ, ಕ್ಲೀನಾಗಿ ಇದು ಬಂದು ವಾಸ್ಕಲ್ಲು. ಓಕೆ, ಇಲ್ಲಿ ಹ್ಮ್ ಇದು ವಾಸ್ಕಲ್ಲು. ಇಲ್ಲಿ ವಾಶ್ ಬೇಸಿನು, ನೀರು ಬರ್ತಾ ಇದೆ ನೋಡಿ, ಕಾಣ್ತಾ ಇದೆ. ಒಳ್ಳೆ ನೀರು ವ್ಯವಸ್ಥೆ ಇದೆ. ಇಲ್ಲಿಂದ ನೀವು ಟ್ಯಾಪ್ ತಗೊಂಡು, ಟೀ ಟ್ಯಾಪ್ ತಗೊಂಡು ಇಲ್ಲಿ ಕರೆಂಟಿನ ವ್ಯವಸ್ಥೆ ಇದೆ. ಇಲ್ಲೇನೆ ನೀವು ವಾಟರ್ ಫಿಲ್ಟರ್ ಹಾಕೋಬಹುದು. ಅದಲ್ಲದೆ ವೆಂಟಿಲೇಷನ್ ಇದೆ. ಪ್ಲಸ್ ಇಲ್ಲಿ ನಿಮಗೆ ಎಕ್ಸಾಸ್ಟ್ಗೆ ಜಾಗ ಕೊಟ್ಟಿದ್ದಾರೆ. ಎಕ್ಸಾಸ್ಟ್ ಇಲ್ಲಿಂದಾನೇ ಕನೆಕ್ಷನ್ ತಗೊಬೋದು. ಇದೊಂದು ಬಂದು ಮಿಕ್ಸಿಗೆ, ಓವನ್ಗೆ ಇದಕ್ಕೋಸ್ಕರ ಅಂತಾನೆ ಇಲ್ಲೇ ಇದೆ, ಹಾಲಲ್ಲಿ ಇದೆ. ಈಗ ನೋಡಿ, ಇದು ಬಂದು ನಿಮಗೆ ಯುಟಿಲಿಟಿ ರೂಮ್. ಯುಟಿಲಿಟಿ ರೂಮ್ ಬಹಳ ದೊಡ್ಡದಾಗಿದೆ ನೋಡಿ, ಎಷ್ಟು ದೂರ ಇದೆ ಇಲ್ಲಿಂದ ಇಲ್ಲಿ ಗಂಟ ಐದು ಅಡಿಗಿಂತ ಜಾಸ್ತಿ ಇದೆ. ಇಲ್ಲೂ ವೆಂಟಿಲೇಷನ್ ಕೊಟ್ಟಿದ್ದಾರೆ, ಅಂದ್ರೆ ಕಿಟಕಿ ಇದೆ ಆಯ್ತಾ. ಇಲ್ಲಿ ಮುಂದ್ಗಡೆ ನೋಡಿ, ಡಿ ಜಿ ತೋರಿಸ್ಲಿ, ಅದು ಡಿ ಜಿ ತುಂಬಾ ಪ್ರೆಸ್ ಮಾಡಿ ತೋರಿಸಿ. ಆ ಕಡೆ ಸೈಡ್, ಆ ಕಡೆ ಸೈಡ್ ಗ್ರೀನ್ ಕಲರ್, ಆ ಕಡೆ ಗ್ರೀನ್. ಕಿರ್ಲೋಸ್ಕರ್ದೇನೆ ಜನರೇಟರ್ ಇದೆ, ಬಹಳ ದೊಡ್ಡದಾಗೇನೆ. ಕರೆಂಟ್ ವ್ಯವಸ್ಥೆಗೆ ಏನ್ ತೊಂದರೆ ಇಲ್ಲ. ಇಲ್ಲೂ ನೋಡಿ, ಇದು ವಾಷಿಂಗ್ ಮಿಷಿನ್ಗೆ ಹಿಂಗೆ ಸ್ವಿಚ್ಚು, ಇದು ಟ್ಯಾಪ್ ಹಾಕೋಬಹುದು. ಟ್ಯಾಪ್ ಅಲ್ಲಿ ನೀರು ಬರುತ್ತೆ, ನಾನು ಫಸ್ಟೇ ಹೇಳಿದೆ ನೀರು ಬರುತ್ತೆ. ಇಲ್ಲೂ ಲೈಟ್ ಇದೆ, ಬಹಳ ಸೆಕ್ಯೂರ್ ಆಗಿದೆ ಮಾತ್ರ ಆಯ್ತಾ. ಇದು ನಮ್ಮ ಕೂಕನಹಳ್ಳಿನಲ್ಲಿ ಇರುವಂತಹ ಒಂದು ಸಿಂಗಲ್ ಬೆಡ್ರೂಮ್ ಇರುವಂತಹ ಮನೆ. ತ್ರೀ ಹಂಡ್ರೆಡ್ ಸ್ಕ್ವೇರ್ ಫೀಟ್. ಇಲ್ಲಿ ಹಾಲ್ ಒಂದು ಸ್ವಲ್ಪ ಚಿಕ್ಕದಾಗಿದೆ. ಅದು ಬಿಟ್ಟರೆ ನಿಮಗೆ ಕಿಚನ್ ಇದೆಲ್ಲ ಬೋರ್ಡ್ ಎಲ್ಲ ಚೆನ್ನಾಗಿದೆ ಇದೆ. ಸ್ವಲ್ಪ ತೇವ ತೇವ ಇದೆ, ಯಾಕಂತಂದ್ರೆ ಇಲ್ಲಿ ಸ್ವಲ್ಪ ವೆದರ್ ಕೋಲ್ಡ್ ಆಗೈತೆ ಅಂದ್ಬಿಟ್ಟು ತೇವ ಇದೆ.
ನೋಡು,
ಆ ಅದೇ ಹುಚ್ಚು ಹುಚ್ಚು ತೋರಿಸಿದ್ರೆ ಗೊತ್ತಾಗಲ್ಲ ನಿಮ್ಗೆ.
ಉಜ್ಜಿ ಯಾಕೆ ತೋರಿಸ್ತೀನಿ.
ನೋಡಿ, ಇಲ್ಲೆಲ್ಲ ತೇವ ತೇವ ನೋಡಿ, ಇಲ್ಲೆಲ್ಲ ನೀರ್ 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 ತರ ಬರ್ತಾ ಇದೆ. ಯಾಕೆ ಅಂತಂದ್ರೆ ಇಲ್ಲಿ ಸ್ವಲ್ಪ ಕೋಲ್ಡ್ ವೆದರ್ ಚೆನ್ನಾಗಿದೆ, ವೆದರ್ ಚೆನ್ನಾಗಿದೆ, ಅದಕ್ಕೆ ಆ ಥರ ಬಹಳ ಬ್ಯೂಟಿಫುಲ್. ಇಲ್ಲಿಂದ ಅಲ್ಲಿ ಗಂಟಲು ನಿಮಗೆ ಈ ಟೋಟಲ್ ಡಿ ಬ್ಲಾಕ್ ಅಲ್ಲಿ ಸಿಕ್ಸ್ಟಿ ಫೋರ್ ಮನೆ ಇದೆ, ಯಾ ಅರವತ್ನಾಲ್ಕು ಮನೆ ಇದೆ, ಅರವತ್ನಾಲ್ಕು ಮನೆ. ಇಲ್ಲಿ ನೋಡಿ, ಬನ್ನಿ ಯಾಕೆಂದ್ರೆ ತೋರಿಸ್ತೀನಿ. ಡೀಟೇಲ್ಸ್ ನೋಡಿ, ಬಹಳ ಚೆನ್ನಾಗಿದೆ. ಇಲ್ಲಿ ಬೇರೆ ಬೇರೆ ತರ ಟೇಲ್ಸ್ ಹಾಕಿದೆ ಇಲ್ಲಿ. ಪ್ಲಸ್ ಇಲ್ಲೂ ಜಾಗ ಇದೆ, ಸೈಕಲ್ ಗಿಕಲ್ ಮಕ್ಕಳು ಮರಿಗಳು ಯಾರು ಬರ್ತಾರಲ್ಲ ಸೈಕಲ್.
ಕ್ಲೋಸ್ ಮಾಡಿ.
ಹಾ, ಕ್ಲೋಸ್ करबो, close. Thank you, thank you. आपका शुभ नाम?
ಬುದ್ಧ.
बुद्धा. अरे अरे अरे, आपका नाम लेने में डर लग रहा है मुझे। भगवान का नाम रखा है ना, गौतम बुद्ध नहीं डाल दिया क्या? ಬ್ಯೂಟಿಫುಲ್. यहाँ पे ಸೈಕಲ್ ठहरा सकते हैं, ಸೈಕಲ್ ನಿಲ್ಲಿಸ್ಬೋದು. ಆಮೇಲೆ ಇದು ನೋಡಿ, ಇದು ಬಹಳ ಚೆನ್ನಾಗಿದೆ. ಹೆಚ್ಚು ಕಡಿಮೆ ಒಂದು ಹ್ಮ್, ಒಂದು ಎರಡು ನಾಲ್ಕು ಕಡೆ ನಿಮ್ಗೆ ಮೆಟ್ಲೆ ಬರುತ್ತೆ. ಬಹಳ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿ. ಇದು ಬರೀ ನಾಲ್ಕು ಫ್ಲೋರ್ ಇರುವಂತದ್ದು ನೋಡಿ. ಆಮೇಲೆ ಸೆಕ್ಯೂರಿಟಿ ವೈಸ್ ಇಲ್ಲೂ ಚೆನ್ನಾಗಿದೆ. ಮತ್ತೆ ಇಲ್ಲಿ ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ನಿಮ್ಗೆ ಜಾಗ ಬರುತ್ತೆ, ನೀವು ಬೈಕ್ ಪಾರ್ಕಿಂಗ್ ಎಲ್ಲ ಇಲ್ಲೇ ಮಾಡ್ಕೊಬೋದು. ಇಲ್ಲಿಗೂ ಜಾಗ ಇದೆ, ಪ್ಯಾಸೇಜ್ ಆರಾಮಾಗಿ ನೋಡಿ. ಈ ಕಡೆಯಿಂದಲೂ ನೀವು ಹಿಂಗ್ ಹೋಗ್ಬೋದು. ಹಿಂಗ್ ಹೋಗಿ ನೋಡಿ, ಈ ಕಡೆ ಇಲ್ಲಿ ನಿಮ್ಗೆಲ್ಲ ಮೀಟರ್ ಬೋರ್ಡ್ ಬರುತ್ತೆ. ಈ ಜಾಗದಲ್ಲಿ ಮೀಟರ್ ಬೋರ್ಡ್ ಬರುತ್ತೆ ಒಳಗಡೆ. ಆ ಒಂದು ಸೆಕ್ಷನ್ಗೆ ಆ ಇದಕ್ಕೆ ಮೀಟರ್ ಬೋರ್ಡ್ ಬರುತ್ತೆ ನೋಡಿ. ಇಲ್ಲಿ ಬೈಕ್ ಹಾಕೊಂಡಿದ್ದಾರೆ. ಸೊ ಇಲ್ಲಿಂದ ಬಂದು ನೀವು ಡೈರೆಕ್ಟ್ ಆಗಿ ನೀವು ಮನೆ ಮುಂದೆ ಪಾರ್ಕ್ ಮಾಡಬೇಕಾಗಿಲ್ಲ. ಆ ಕಡೆಯಿಂದ ಬಂದಿದ ತಕ್ಷಣ ನೀವು ಇಲ್ಲಿಂದನೇ ನೀವು ಬೈಕ್ ಪಾರ್ಕ್ ಮಾಡ್ಕೋಬಹುದು. ಪ್ರತಿ ಒಂದು ಜಾಗಕ್ಕೂ ಆ ತರ ಇದೆ. ಅದೇ ತರ ನೋಡಿ, ಈ ಕಡೆ ಬಿ ಬ್ಲಾಕು, ಅಲ್ಲಿ ಸಿ ಬ್ಲಾಕು, ಆ ಕಡೆ ಲಾಸ್ಟ್ ನಿಮಗೆ ಎ ಬ್ಲಾಕ್ ಕಾಣಿಸುತ್ತೆ. ಆ ಕಡೆ ಸೈಡ್ ಇದೆ ಅದು ಎ ಬ್ಲಾಕು. ಇದು ಎ ಬ್ಲಾಕ್ ಬರುತ್ತೆ, ಇದು ಬಿ ಬ್ಲಾಕು, then ಆ ಕಡೆ ಲಾಸ್ಟ್ ಸಿ ಬ್ಲಾಕು. ಆಮೇಲೆ ಎಲ್ಲ ಕಡೆ ಲೈಟಿನ ವ್ಯವಸ್ಥೆ ಇದೆ, ಎಲ್ಲ ಎಲ್ ಇ ಡಿನೇ ನೋಡಿ ಎಲ್ಲ ಕಡೆ. ಅದನ್ನು ನಿಮ್ಮ ರೋಡ್ಗೆ ಅಡ್ಡಕ್ಕೆ ಬರಲ್ಲ. ಆ ಲೈಟಿಂದ ಏನು ವ್ಯವಸ್ಥೆ ಮಾಡಿದ್ದಾರೆ ಅದು ರೋಡ್ಗೆ ಅಡ್ಡ ಬರಲ್ಲ. ಇಲ್ಲಿರುವಂಥ ಒಳಗಡೆ ಇರುವಂಥ ಜಾಗಕ್ಕೆ ಈ ಕಡೆ ಹೊರಗಡೆ ಕೊಟ್ಟಿರುವಂಥದ್ದು. ಇದೆಲ್ಲ ಕಬ್ಬಿಣದಲ್ಲಿ ಮಾಡಿರುವಂಥದ್ದು. ನೀವು ರೋಡ್ ಮಧ್ಯಕ್ಕೆ ತಂದ್ಬಿಟ್ಟು ಇಲ್ಲೆಲ್ಲ ಲೈಟ್ ಹಾಕಿಲ್ಲ, ಕ್ಲೀನಾಗಿ ಸೈಡಲ್ಲಿ ಹಾಕಿದ್ದಾರೆ. ಇದಕ್ಕೂ ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ. ಸೊ ಮನೆ ಮುಂದೆ ಬಹಳ ವಿಸ್ತಾರವಾಗಿ ಇರುವಂಥ ಜಾಗ ಇದೆ ನೋಡಿ. ಇಲ್ಲಿ ಹಿಂದ್ಗಡೆ ಹೆಂಗಿದೆ. ನಮ್ಮ ಜಮಾನದಲ್ಲಿ ನಾವು ಸಿ ಆರ್ ಪಿ ಎಫ್ ಅಲ್ಲಿ ನಾವು ಮನೆ ಇದ್ದಾಗ ನಮ್ಮ ಮನೆ ಮುಂದ್ಗಡೆ ಇರುವಂಥ ಜಾಗದಲ್ಲಿ ನಾವು ಕ್ರಿಕೆಟ್ ಆಡ್ತಾ ಇದ್ವಿ. ಆ ತರ ಇವಾಗ ನೋಡಿ ಇಷ್ಟು ದೊಡ್ಡ ಜಾಗ ಇದೆ. ನಾಳೆ ದಿವಸ ಇಲ್ಲಿ ಮಕ್ಕಳು ಮರಿಗಳೆಲ್ಲ ಕ್ರಿಕೆಟ್ ಆಡ್ತಾರೆ, ಅದಂತೂ ಗ್ಯಾರಂಟಿ. ಇದು ವಿಚಾರ.
ಹಾಂ, ಈಗ ಸೆವೆಂಟಿ ಏಯ್ಟಲ್ಲಿರುವಂಥ A B C D floors ಬಗ್ಗೆ ನಾನು ಹೇಳಿದೆ. ಇ ಎಫ್ ಜಿ ಎಚ್ ಕಡೆನೂ ಕರ್ಕೊಂಡು ಹೋಗ್ತೀನಿ. ಆಮೇಲೆ ಸೆವೆಂಟಿ ಸೆವೆನ್ ನಲ್ಲಿರುವಂಥ ಒಂದು ಫ್ಲೋರ್ದು ಬಗ್ಗೆನೂ ಹೇಳ್ತೀನಿ. ಓಕೆ, ಸೊ ಈಗ ಗಂಟ ನೀವು ಎ ಬ್ಲಾಕು ಬಿ ಬ್ಲಾಕ್ ಎಲ್ಲ ನೋಡಿದ್ರೆ, ನಾನು ಎ ಬ್ಲಾಕ್ ನಿಮ್ಗೆ ತೋರಿಸಿರ್ಲಿಲ್ಲ. ನೋಡಿ ನೋಡಿ ಎ ಬ್ಲಾಕ್ ಇಲ್ಲಿ ಕಾಣ್ತಾ ಇದೆ ನೋಡಿ, ಇದು ಎ ಬ್ಲಾಕ್. ಓಕೆ, ಅದರ ಹಿಂದೆ ಇರುವಂಥದ್ದು ಬಿ ಬ್ಲಾಕ್, ಅದರ ಹಿಂದೆ ಇರುವಂಥದ್ದು ಸಿ ಬ್ಲಾಕ್. ಅದರಲ್ಲಿ ನಿಮಗೆ ನಾನು ಮನೆ ತೋರಿಸಿರೋಂಥದ್ದು ಡಿ ಬ್ಲಾಕ್. ಓಕೆ, ಇಲ್ಲಿ ಗಂಟ ನಿಮಗೆ ತೋರಿಸಿರೋಂಥದ್ದು D block. Okay, so A ಬ್ಲಾಕಲ್ಲಿ ಅರವತ್ನಾಲ್ಕು, ಬಿ ಬ್ಲಾಕಲ್ಲಿ ಅರವತ್ನಾಲ್ಕು, ಸಿ ಬ್ಲಾಕಲ್ಲಿ ಅರವತ್ನಾಲ್ಕು, ಡಿ ಬ್ಲಾಕಲ್ಲಿ ಅರವತ್ನಾಲ್ಕು, ಟೋಟಲ್ ಇನ್ನೂರ ಐವತ್ತಾರು. ಲೆಕ್ಕ ಸರಿ ಇಲ್ಲ ಅಂದರೆ ಕಾಮೆಂಟ್ಸಲ್ಲಿ ಹಾಕಿ, ಕರೆಕ್ಟಾಗಿ ಇರ್ಬೇಕಂತ. ಅರವತ್ನಾಲ್ಕು ಅರವತ್ನಾಲ್ಕು ನೂರ ಇಪ್ಪತ್ತೆಂಟು ನೂರ ಇಪ್ಪತ್ತೆಂಟು ನೂರ ಇಪ್ಪತ್ತೆಂಟು ಅಂತ ಅಂದರೆ ಇನ್ನೂರ ಐವತ್ತಾರು ಆಯಿತು. ಸೊ ಈ ಜಾಗದಲ್ಲಿ ಎ ಬಿ ಸಿ ಡಿ ಅಂತ ಆಯಿತು. ಅದೇ ಥರ ಅಲ್ಲಿ ಮುಂದ್ಗಡೆ ಇರುವಂಥದ್ದು ನೋಡಿ, ಆ ಕಡೆ ಸೈಡ್ ಏನು ಕಾಣ್ತಾ ಇದೆ ನಿಮಗೆ, ಅದು E block, E F G H ಅಂತ ಬರುತ್ತೆ. ಅಲ್ಲೂ ಸೇಮ್ ಬರುತ್ತೆ ನಿಮಗೆ, ಆಯಿತಾ. ಇಲ್ಲಿ ನೀರಿನ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದೆಲ್ಲ ಪಾರ್ಕಿಂಗ್ ವ್ಯವಸ್ಥೆ. ಈಗ ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಬನ್ನಿ.
ಇ ಎಫ್ ಜಿ ಹೆಚ್ ಇದನ್ನು ಸೇಮ್ ನಾಲ್ಕು ಫ್ಲೋ ನಾಲ್ಕು ನಿಮಗೆ ಬಿಲ್ಡಿಂಗ್ ಇರುವಂಥದ್ದು. ಇಲ್ಲೂ ಅರವತ್ತ್ನಾಲ್ಕು, ಒಂದು ಬಿಲ್ಡಿಂಗಲ್ಲಿ ಅರವತ್ತ್ನಾಲ್ಕು ಫ್ಲ್ಯಾಟ್ಗಳಿರುವಂಥದ್ದು. ಸೊ ಇದು ಎಂಟ್ರೆನ್ಸು. ಎಂಟ್ರೆನ್ಸಲ್ಲಿ ಇಲ್ಲೇ ಭದ್ರತಾ ಇದಿದೆ. ಇದು ಬಂದು ಸೆಕ್ಯೂರಿಟಿ ಅವರು ಸೆಕ್ಯೂರಿಟಿ ಅವರು ಇಲ್ಲೇ ಕೂತಿರ್ತಾರೆ. ಇಲ್ಲಿ ಬಂದು ಫೋರ್ ಫ್ಲೋರ್ಸ್ ಇದೆ, ಸಾರಿ ಫೋರ್ ಏನಂತ ಬಿಲ್ಡಿಂಗ್ಸ್ ಇದೆ. ಸ್ಟಾರ್ಟಿಂಗಲ್ಲೇ ನಾನು ಅಲ್ಲಿ ನಿಮಗೆ ತೋರಿಸಿದೆ ಕಿರ್ಲೋಸ್ಕರ್ದು ಇರೋವಂಥ ಒಂದು ನಿಮಗೆ ಡಿ ಜೆನ ಉಪಯೋಗಿಸಿದ್ದಾರೆ, ಮೀನ್ಸ್ ಜನ್ರೇಟರ್ನ ಯೂಸ್ ಮಾಡಿದ್ದಾರೆ.
Digital Bharat Seva ನಿಮ್ಮ ಫ್ಯಾಮಿಲಿ. I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ. ಪ್ರತಿಯೊಂದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವಿಚಾರಗಳನ್ನ ಒಂದಲ್ಲ ಒಂದು ಸಂಚಿಕೆನಲ್ಲಿ, ಪ್ರತಿಯೊಂದು ಸಂಚಿಕೆನಲ್ಲಿ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಸೊ ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡೋದನ್ನ ಮರಿಬೇಡಿ. ಬೆಲ್ ಐಕಾನ್ನ ಒತ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆನಲ್ಲಿ. ಎಲ್ಲರಿಗೂ ನಮಸ್ಕಾರ.